ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. D V S ನಿಮಗಿದು ಬೇಕಿತ್ತಾ? ಸದಾನಂದ ಗೌಡ್ರೆ ನಿಮಗಿದು ಬೇಕಿತ್ತಾ? ಬಿ ಜೆ ಪಿಯವರ ಬಿ ಜೆ ಪಿಯವರ ಅಲ್ಲ, ಬಿ ಜೆ ಪಿಯ ದೊಡ್ಡವರ ದಡ್ಡಾಟನ? ಅಯ್ಯಯ್ಯೋ ಕಾಂಗ್ರೆಸ್ ಪಾಪ. ಶೋಭಕ್ಕ ಎಚ್ಚರ ತಪ್ಪದಿರಿ. ಈ ಮೂರು ವಿಷಯಗಳನ್ನು ಗಮನ ಸೆಳೆಯುವ ದೃಷ್ಟಿಯಿಂದ ಈ ಒಂದು ವಿಶೇಷ ಕಾರ್ಯಕ್ರಮ. ಡಿ ವಿ ಎಸ್ ಅಂದರೆ ಡಿ ವಿ ಸದಾನಂದ ಗೌಡ್ರೆ, ನಿಮಗಿದು ಬೇಕಿತ್ತಾ? ಯಾಕ್ರಿ ಇದು ಬೇಕಿತ್ತು ನಿಮಗೆ? ಈ ಬಿ ಜೆ ಪಿ ದೊಡ್ಡವರು ದೊಡ್ಡವರು ಅನ್ನೋಂಥವ್ರು ಸ್ವಲ್ಪ ವಯಸ್ಸಾದ ಮೇಲೆ ದಡ್ಡಾಟ ಏನಾರ ಮಾಡ್ತಾರಾ ಅನ್ನುವಂತಹ ಚರ್ಚೆ ಆಗ್ತಿರ್ತಕ್ಕಂಥ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತೇನೆ. ಮೊದಲನೇದಾಗಿ ಡಿ ವಿ ಸದಾನಂದ ಗೌಡರು ಪುತ್ತೂರಿನ ವಕೀಲರು. ಪುತ್ತೂರಿನ ವಕೀಲಗಿರಿಯನ್ನು ಮಾಡ್ತಾ your honour your honour your honour ಅಂದ್ಕೊಂಡು ಕೋರ್ಟಿನ ಸುತ್ತ ಓಡಾಡಬೇಕಾದಿದ್ದವರು ಶಾಸಕರಾಗ್ತಾರೆ, ವಿಧಾನ ಪರಿಷತ್ತಿನ ಸದಸ್ಯರಾಗ್ತೀರಿ, ವಿರೋಧ ಪಕ್ಷದ ನಾಯಕರಾಗ್ತೀರಿ. K M F Karnataka milk ಫೆಡರೇಷನ್ನ ಅಧ್ಯಕ್ಷಗಿರಿ ಕೊಟ್ಟುಬಿಡಿ ನನಗೆ ಅಂತ ಅಂಗಲಾಚಿದ್ರಿ. ಕೆ ಎಂ ಎಫ್ನ ಅಧ್ಯಕ್ಷಗಿರಿ ಸಿಗಲಿಲ್ಲ ಅಂದಾಕ್ಷಣ ಮುನಿಸಿಕೊಂಡು ಮಾಯವಾಗಿ ಬಿಟ್ಟಿದ್ದ ನಿಮ್ಮನ್ನು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತು. ಬಹುಶಃ ಜೀವನದಲ್ಲಿಯೇ ಕನಸು ಕಾಣಲಿಕ್ಕೆ ಆಗದಲೇ ಇರುವಂತಹ ಮುಖ್ಯಮಂತ್ರಿಯ ಸ್ಥಾನ ಡಿ ವಿ ಎಸ್ ರವರಿಗೆ ಕೊಟ್ಟದ್ದು ಭಾರತೀಯ ಜನತಾ ಪಕ್ಷ. ನೀವು ಕೇಳಿದ್ದು ಕೆ ಎಂ ಎಫ್ನ ಅಧ್ಯಕ್ಷ ಸ್ಥಾನ, ಹಾಲು ಮಾರಾಟ ಮಂಡಳಿಯ ಅಧ್ಯಕ್ಷ ಸ್ಥಾನ ಕೇಳಿದಂಥವ್ರಿಗೆ ರಾಜ್ಯದ ಚುಕ್ಕಾಣಿಯನ್ನು ಕೊಟ್ಟು ಎರಡು ಬಾರಿ ಭಾರತೀಯ ಜನತಾ ಪಕ್ಷದ ಸಂಸದರು, ಏಳು ವರ್ಷ ಅತ್ಯುತ್ತಮವಾಗಿರ್ತಕ್ಕಂಥ ಕೇಂದ್ರಗಳಿಗೆ ಖಾತೆಯನ್ನು ಪಡೆದುಕೊಂಡ್ರಿ, ಸಚಿವರಾದ್ರಿ. ಬಹುಶಃ ಪ್ರತ್ಯೇಕವಾಗಿರ್ತಕ್ಕಂಥ ಆಯವ್ಯಯ ಹೊಂದಿರುವಂತಹ ಯಾವುದಾದರೂ ಖಾತೆ ಇದ್ದರೆ ಅದು ಒಂದೇ ಒಂದು ರೈಲ್ವೆ ಖಾತೆ. ರೈಲ್ವೆ ಖಾತೆ ಒಳಗೆ ಅದನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಅಭಿವೃದ್ಧಿ ಮಾಡಲಿಕ್ಕಾಗಲಿಲ್ಲ ಅಂತ ದೂರ ಅದನ್ನು ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ರೈಲ್ವೆ ಮಂತ್ರಿಗಳಾದ್ರಿ. ಕಳೆದ ಬಾರಿ ಚುನಾವಣೆಯಲ್ಲಿಯೇ ನಾನು ನಿವೃತ್ತಿಯಾಗಿಬಿಡ್ತೇನೆ, ನನಗೆ ಬೇಡ, ನಿಲ್ಲಕ್ಕಾಗಲ್ಲ, ನನ್ನ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೂಚನೆ, ನೀವು ನಿಂತ್ಕೋಬೇಕು, ಸಂಘ ಸೂಚಿಸಿದೆ ನಿಂತುಕೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ನಾನು ನಿಂತಿದ್ದೇನೆ, ಪಕ್ಷ ನನಗೆಲ್ಲವನ್ನೂ ಕೊಟ್ಟಿದೆ, ನನಗಿನ್ನೇನು ಬೇಡ ಅಂಥೇಳಿ ಭಾಷಣವನ್ನು ಮಾಡಿದಂಥ ಡಿ ವಿ ಸದಾನಂದ ಗೌಡ್ರೆ, ಇವತ್ತು ನಿಮಗೇನ್ರಿ ಆಗಿದೆ? ಇದು ನಿಮಗೆ ಬೇಕಿತ್ತೇನ್ರಿ? ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಕೋಬೇಕಾ? ಇದರ ಅಗತ್ಯತೆ ಇತ್ತಾ ನಿಮಗೆ?
ಕಾಂಗ್ರೆಸ್ಗೆ ಹೋಗ್ತೀರಿ ಕಾಂಗ್ರೆಸ್ಗೆ ಹೋಗ್ತೀರಿ ಅಂತ ಹೇಳ್ಕೊಂಡು ಇವತ್ತು ಬೆಳಗ್ಗೆ ಇದ್ದಿದ್ದ ಸಭೆಯನ್ನು ಪತ್ರಿಕಾಗೋಷ್ಠಿನ ಸಂಜೆಗೆ ಮುಂದೂಡಿ ಮತ್ತೊಂದಷ್ಟು ಚರ್ಚೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಿ. ಯಾವ ಪುರುಷಾರ್ಥಕ್ಕೆ? ಆರು ತಿಂಗಳ ಮುಂಚೆ ನಿಮ್ಮನ್ನು ಯಾರು ನಿವೃತ್ತಿ ಘೋಷಣೆ ಮಾಡಿ ಅಂದಂಥವ್ರು ಯಾರು ಬಂದು ಕೇಳಿದ್ರ ನಿಮ್ಮನ್ನು? ನಿವೃತ್ತಿ ಘೋಷಣೆ ಮಾಡಿಬಿಡಿ ಅಂತ ಹೇಳಿದ್ರ? ನಿವೃತ್ತಿ ಘೋಷಿಸಿದ ನಂತರ ಆದಂತಹ ಬೆಳವಣಿಗೆ ಒಳಗೆ ನೀವು ಇನ್ನೊಂದಿಷ್ಟು ಹಿಂದಕ್ಕೆ ಹೋದ್ರಿ. ನಿಮ್ಮನ್ನು ಮುಂದೆ ತರೋಕೆ ಅಶೋಕ ಅಶ್ವತ್ಥನಾರಾಯಣ ಬಂದರು ಯಾಕೆ? ನೀವು ರಾಜ್ಯದ ಮುಖ್ಯಮಂತ್ರಿಯಾಗಿ ಕೇಂದ್ರದ ಸಚಿವರಾದಂಥವರಿಗೆ ಯಾರು ಶತ್ರುಗಳು, ಯಾರು ಮಿತ್ರರು, ಶತ್ರುವಿನ ಮಿತ್ರ ಪರಮಮಿತ್ರ ಎನ್ನುವಂಥ ರಾಜಕಾರಣದ ಸುದ್ದಿಗಳ ಅರಿವು ನಿಮಗಿಲ್ವಾ? ಇಷ್ಟೊಂದು ದಡ್ಡತನ ಮಾಡಿಕೊಳ್ಬೇಕಾ ನೀವು ಅನ್ನುವಂಥದ್ದನ್ನು ಅನೇಕರು ಮಾತನಾಡ್ತಾ ಇದ್ದಾರೆ. ಅಲ್ಲಲ್ಲೇ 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 ಮಾತನಾಡ್ತಿರ್ತಕ್ಕಂಥ ವಿಚಾರವನ್ನು ನಿಮಗೆ ಹೇಳ್ತಾ ಇದ್ದಾರೆ. ನೀವು ದಡ್ಡರು, ಬುದ್ಧಿವಂತರು, ಯಾಕೆ ಏನು, ನಾನು ಯಾಕೆ ಕೇಳಲಿ ಸ್ವಾಮಿ? ಜನ ಇವತ್ತು ನಿಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಒಮ್ಮೆ ಆಲೋಚನೆ ಮಾಡಿ. ಸರಿಸುಮಾರು ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಆಗಿದೆ ನಿಮಗೆ, ಇನ್ನೂ ರಾಜಕಾರಣದ ತೆವಲೇನಕ್ಕೆ ನಿಮಗೆ? ಎರಡನೇ ಸಾಲಿನ ನಾಯಕರನ್ನು ಬೆಳೆಸುವಂತಹ ಇಚ್ಛೆಯೂ ನಿಮಗಿಲ್ಲ, ಶಕ್ತಿಯೂ ನಿಮಗಿಲ್ಲ ಅಂತ ಹೇಳಿದ ಮೇಲೆ ಎಷ್ಟು ದಿವಸ ಗೂಟ ಹೊಡೆದುಕೊಂಡು ಅಲ್ಲಿಯೇ ಇರಬೇಕೆನ್ನುವಂತಹ ಆಸೆಯೋ ದುರಾಸೆಯೋ ಯೋಚನೆ ಮಾಡಿ ಒಮ್ಮೆ ನೀವು. ಕಳೆದ ಅವಧಿಗಳಲ್ಲಿ ನನಗೆ ಬೇಡ, ಒತ್ತಡಕ್ಕೆ ನಿಂತೆ ಅಂದಂಥವ್ರು ಈ ಬಾರಿ ನೀವೇ ಬೇಡ, ಈಗ ಮತ್ತೆ ಬೇಕು. ಇನ್ನೇನು ಬೇಕು ನಿಮಗೆ? ಇನ್ಯಾವ ಸ್ಥಾನ ಬೇಕು ನಿಮಗೆ? ರಾಜ್ಯದ ಅಧ್ಯಕ್ಷರು ಕೂಡ ಆಗಿದ್ರಿ ನೀವು, ಇನ್ನೆಂಥ ಸ್ಥಾನಮಾನಗಳು ಬೇಕು ನಿಮಗೆ? ಭಾರತೀಯ ಜನತಾ ಪಕ್ಷ ಕೊಡಬಾರದಷ್ಟು ಅವಕಾಶಗಳನ್ನು, ಅಧಿಕಾರವನ್ನು ನಿಮಗೆ ಕೊಟ್ಟಾಗಿದೆ. ಈಗ ಕಾಂಗ್ರೆಸ್ಸಿಗೆ ಹೋದರೂ ಹೋಗಬಹುದು ಅನ್ನುವಂಥದ್ದು. ನಿನ್ನೆ ನಿಮ್ಮ ಜನ್ಮದಿನಾಚರಣೆಯ ದಿನಗಳಂದು ಅಲ್ಲಿ ನಡೆದಂತಹ ಒಂದಷ್ಟು ಮಾತುಕತೆಗಳನ್ನು ನೀವು ಯೋಚನೆಯನ್ನು ಮಾಡಿದಾಗ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ನಿಮಗೆ ಬಂದು ಅಭಿನಂದಿಸಿ ನಿಮ್ಮ ಕಾಲಿಗೆ ಬಿದ್ದು ನಮಸ್ಕಾರವನ್ನು ಮಾಡಿ ಹೋದ ಮೇಲೆ ಮತ್ತೊಂದಷ್ಟು ಗರಿಗೆದರಿದ ರಾಜಕೀಯದ ಚಟುವಟಿಕೆ. ಸೋಮಶೇಖರ್ ಯಾಕೆ ಬಂದರು ಸದಾನಂದ ಗೌಡರ ಮನೆಗೆ? ಸೋಮಶೇಖರ್ ಯಾಕೆ ಸದಾನಂದ ಗೌಡರ ಕಾಲಿಗೆ ಬಿದ್ದರು? ಸೋಮಶೇಖರ್ ಅವರ ಅನುಯಾಯಿಗಳು ಸಾಕಷ್ಟು ಈಗಾಗಲೇ ಈ ಹಿಂದೆ ಟಿಕೆಟ್ ಅನೌನ್ಸ್ ಆಗುವುದಕ್ಕೆ ಮುಂಚೆ ಸೋಮಶೇಖರ್ ಅವರ ಪರವಾಗಿದ್ದಂಥ ಸ್ಥಳೀಯ ಅನೇಕ ನಾಯಕರುಗಳು ಸೋಮಶೇಖರ್ ಅವರ ಪರವಾಗಿ ಅಲ್ಲದಿರು ಅವರ ಪರವಾಗಿ ಇರುವಂಥವರು ಮೆಸೇಜನ್ನು ಹಾಕ್ತಾ ಇದ್ರು, ಸದಾನಂದ ಗೌಡರಿಗೆ ಟಿಕೆಟ್ ಕೊಡಿ, ಸದಾನಂದ ಗೌಡರಿಗೆ ಟಿಕೆಟ್ ಕೊಡಿ ಅಂತ. ಈಗ ಹಾಕ್ತಾ ಇದ್ದಾರೆ ಸದಾನಂದ ಗೌಡರಂಥ ವ್ಯಕ್ತಿ ಬೇಕು. ಯಡಿಯೂರಪ್ಪನ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಏನು? ಶೋಭಮ್ಮನವರ ಕ್ಷೇತ್ರ ಬಿಟ್ಟು ಹೋಗಿದ್ದೇಕೆ? ಕ್ಷೇತ್ರಕ್ಕೆ ಅನ್ಯಾಯ ಮಾಡಿದ್ದೇಕೆ? ಸೋಮಶೇಖರ್ ಬಗ್ಗೆ ಮಾತನಾಡುವಂಥ ಹಕ್ಕು ನಿಮಗಿಲ್ಲ ಅಂತೇಳಿ ಉದ್ದುದ್ದ ಉದ್ದುದ್ದ ಪುಂಖಾನುಪುಂಖವಾಗಿ ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಅಂದರೆ ಸದಾನಂದ ಗೌಡರನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿಸುವ ಚಿಂತನೆ ಸೋಮಶೇಖರ್ ಗೌಡ್ರಿಗೆ ಇರ್ಬೋದು, ಡಿ ಕೆ ಶಿವಕುಮಾರ್ಗೆ ಇರ್ಬೋದು, ಯಾರಿಗೆ ಬೇಕಾದರೂ ಇರಬಹುದು.
ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಹೋಗುವುದಿಲ್ಲ ಸೋಮಶೇಖರ್ ಅವರು ಅಂಥೇಳಿ ಇದೇ ಅಂತ್ಯೋದಯ ಭವನದೊಳಗೆ ಇದೇ ಸುದ್ದಿ ಮೃದಂಗಕ್ಕೆ ಹೇಳಿಕೆಯನ್ನು ಕೊಟ್ರಿ ನೀವು. ರೈಲ್ವೆ ಅಂತಹ ಡಿಪಾರ್ಟ್ಮೆಂಟಿನ ಇಲಾಖೆಯನ್ನು ನಿಮ್ಮ ಕೈಲಿದ್ದರೂ ಕೂಡ ಅಂಡರ್ ಪಾಸ್ಗಳನ್ನು, ಆರೋಪಗಳನ್ನು ಯಾವುದೂ ಮಾಡಲಿಕ್ಕಾಗಲಿಲ್ಲ. ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ ಅಂತ ರೈಲನ್ನು ಬಿಟ್ಟರಿ ನೀವು. ಸೋಮಶೇಖರ್ ಕಾಂಗ್ರೆಸ್ಲಿದ್ದಾಗ, ನೀವು ಬಿ ಜೆ ಪಿಲಿದ್ದಾಗ ಪತ್ರಿಕಾಗೋಷ್ಠಿಯನ್ನು ಮಾಡಿ ಸೋಮಶೇಖರ್ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಹರಿಯಾದಿದ್ರಿ. ಆ ಹರಿಯಾದಂಥ ಸ್ಥಳದೊಳಗೆ ಉಪಸ್ಥಿತರಿದ್ದಂತಹ ಅನಂತರಾಜು ಇವತ್ತಿಲ್ಲ. ಅವರ ಮನೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿ ಮೃದಂಗದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ರಿ ಸನ್ಮಾನ್ಯ ಸದಾನಂದ ಗೌಡ್ರೆ. ಒಂದೇ ಪಕ್ಷಕ್ಕೆ ಬಂದಾಗಿಲ್ಲ ಕೆಲಸ ಮಾಡ್ತೀನಿ ಅಂತೇಳಿ ಯಾವ ಕೆಲಸವನ್ನು ಮಾಡಲಿಲ್ಲ ಸದಾನಂದ ಗೌಡ್ರೆ. ಈಗ ಕಾಂಗ್ರೆಸ್ನತ್ತ ತಲೆ ಮಾಡಿ ಮಲಗುವಂತಹ ಸ್ಥಿತಿ ನಿಮಗೆ ಹೇಗೆ ಬಂತು? ನಿಮ್ಮ ಕಣ್ಣ ಮುಂದೆ ಇತ್ತೀಚೆಗೆ ಜಗದೀಶ್ ಶೆಟ್ಟರವರ ಸ್ಥಿತಿಯನ್ನು ನೋಡಿದ ಮೇಲೆಯೂ ನೀವು ಮತ್ತೆ ಕಾಂಗ್ರೆಸ್ಗೆ ಹೋಗ್ತೀನಿ ಅನ್ನೋದಾದರೆ, ಹೋಗೋರು ಹೋಗಿ, ನಮಗೇನಾಗಬೇಕಾದ, ಯಾರು ಹೋದ್ರೇನು ಯಾರು ಇದ್ರೇನು. ಸದಾನಂದ ಗೌಡರು ದೇಶಭಕ್ತಿಯ ಬಗ್ಗೆ, ಪಕ್ಷದ ಬಗ್ಗೆ, ನಿಷ್ಠೆಯ ಬಗ್ಗೆ, ತತ್ವದ ಬಗ್ಗೆ, ಸಿದ್ಧಾಂತದ ಬಗ್ಗೆ ಬೌದ್ಧಿಕ್ಕನ್ನು ಕೊಡ್ತಾ ಇದ್ದಂಥ ನಿಮ್ಮನ್ನು ಸ್ಥಳೀಯ ಮಟ್ಟದ ನಾಯಕರುಗಳು ಹೀಗೆ ಹೇಗೆ ನಿಮ್ಮನ್ನು ನಂಬಬೇಕು, ಹೇಗೆ ಗುರುತಿಸಬೇಕು, ನಿಮ್ಮ ಮಾತನ್ನು ಹೇಗೆ ಅವರ ಜೀವನದಲ್ಲಿ ಅನುಸರಿಸಿಕೊಳ್ಳಬೇಕು? ರಾಷ್ಟ್ರದೊಳಗೆ ಮೋದಿ ಬೇಕು ಮೋದಿ ಬೇಕು ಅನ್ನುವಂತಹ ನೀವು ಇವತ್ತು ಮೋದಿಯ ಬದಲಿಗೆ ಕಾಂಗ್ರೆಸ್ಗೆ ಹೆಸರು ರಾಹುಲ್ ಬೇಕು ಅಂತೀರಾ, ಅಥವಾ ಬೇರೆ ಏನಾದರೂ ಡೀಲಿಂಗ್ ಚರ್ಚೆ ಆಗ್ತಾ ಇರೋದು? ನಾನು ಹೇಳ್ತಾ ಇಲ್ಲ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಅಲ್ಲಿ ನಾನು ಹೇಳ್ತಾ ಇದ್ದೆ, ಡಿ ವಿ ಸದಾನಂದ ಗೌಡರ ಬರ್ತಡೊಳಗೆ ಸೋಮಶೇಖರ್ ಬಂದು ಹೋಗಿದ್ದು ಅಷ್ಟನ್ನೇ ಹೇಳಿದೆ, ಇನ್ನು ಉಳಿದು ಭಾಗ ಹೇಳಲಿಲ್ಲ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಚುನಾವಣಾ ಸಂಚಾಲಕರಾಗಿದ್ದ ಸಚ್ಚಿದಾನಂದ ಮೂರ್ತಿಯ ಮೇಲೆ ಪದ್ಮನಾಭನಗರದ ದೊರೆ, ಪದ್ಮನಾಭನಗರ ಅಲ್ಲ ರೀ, ಯಾರು ಹೇಳಿದವರು ನಿಮಗೆ? ಪದ್ಮನಾಭನಗರದ ಶಾಸಕರಷ್ಟೇ ದೊರೆ ಅಲ್ಲಲ್ಲ, ಬೆಂಗಳೂರಿನ ಸಾಮ್ರಾಟ್ ಆರ್ ಅಶೋಕ್ರವರು ಹರಿಹಾಯ್ದಿದ್ದಾರೆ. ಏ ಸಚ್ಚಿ, ಶೋಭಾ ಮೇಡಮನ್ನು ಕೂಡಿಸ್ಕೊಂಡು ಏನು ಮೆರೀತಾ ಇದೀಯಾ ನೀನು? ಈಗಲೂ ನಾವು ಬದಲಾವಣೆ ಮಾಡ್ತೇವೆ, ಅಭ್ಯರ್ಥಿಯನ್ನು ಸದಾನಂದ ಗೌಡರನ್ನ ತರುವ ಪ್ರಯತ್ನ ಮಾಡ್ತಾ ಇದ್ರೆ ಈಗಲೇ ಕಾಲಿಗೆ ಚಕ್ರವನ್ನು ಕಟ್ಕೊಂಡು ಓಡಾಡ್ತಾ ಇದೀಯಾ ನೀನು ಅಂಥೇಳಿ ಸಚ್ಚಿದಾನಂದ ಮೂರ್ತಿಯ ಮೇಲೆ ಇವರು ವಿಚಿತ್ರಾನಂದ ಮೂರ್ತಿಯಾಗಿ ಹಾರಾಡಿದರಂತೆ. ನಿಜವೂ ಕೂಡ ಹೌದು, ಹಾರಾಡಿದ್ದಾರೆ. ಅಂದರೆ ಅಶೋಕ್ರವರಿಗೆ ಇದ್ದಕ್ಕಿದ್ದ ಹಾಗೆ ಸದಾನಂದ ಗೌಡರ ಮೇಲಿನ ಪ್ರೀತಿ ಯಾಕೆ ಬಂತು? ಆಗ ಇದ್ದಿದ್ದು ಒಂದು ತಲೆಯೊಳಗೆ ಸದಾನಂದ ಗೌಡರಿಗೆ ಬರೋದು ಬೇಡ, ಕೊಡೋದು ಬೇಡ ಅನ್ನುವಂಥ ಚರ್ಚೆ ನಡೀತಾ ಇದ್ದಾಗ ಸಿ ಟಿ ರವಿ ಬೆಂಗಳೂರಿಗೆ ಬಂದು ಬಿಟ್ಟರೆ ಎಲ್ಲಿ ಕಷ್ಟ ಆಗುತ್ತೋ ಅಂತ. ಇದಕ್ಕೆ ಮುಂಚೆ ಇನ್ನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಸಿ ಟಿ ರವಿ ಬೆಂಗಳೂರು ಉತ್ತರಕ್ಕೆ ಬಂದರೆ ಅಶೋಕ್ ತತ್ತರ ಅಂಥೇಳಿ ಸುದ್ದಿಯನ್ನು ಮಾಡಿದ್ದು sudhi mrudanga. ನಾವೆಲ್ಲೂ ನಾವೇ ಮೊದಲು ನಾವೇ ಹಿಂದೇನು ಹಾಕೋಣಕ್ಕೆ ಹೋದಲ್ಲ, ಇರೋದನ್ನು ಇದ್ದಾಗೆ ಹೇಳಿಬಿಡ್ತೀವಿ, ಯಾರು ಏನಾರ ಮಾಡ್ಕೊಳ್ಳಿ ಅಂಥೇಳಿ ಅಂತ. ನಮಗೆ ಯಾವ ಮೊದಲು ಯಾವ ಕಡೆ ಯಾವ ಮಧ್ಯೆ ಏನು ಬೇಕಿಲ್ಲ ನಮಗೆ ಅಂತೇಳಿ ಅಂತ. ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರಕ್ಕೆ ಬರಬಹುದಾದಂಥ ಸಾಧ್ಯತೆ ಇದೆ ಅಂತ ಸುದ್ದಿ ಮಾಡಿದಂಥದ್ದು sudhi mrudanga.
ಸಿ ಟಿ ರವಿಯವರನ್ನು ದೂರ ತಳ್ಳಿದರೆ ಸಾಕು ಅನ್ನುವಂತಹ ಒಂದೇ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅಶೋಕ್ರವರು ಮಾಡಿದಂತಹ ತಂತ್ರಗಳು, ಒತ್ತಡಗಳು ಸಿ ಟಿ ರವಿ ದೂರ ಸರಿಸ್ತು, ಶೋಭಾ ಕರಂದ್ಲಾಜೆ ಪ್ರವೇಶ ಆಯಿತು. ಶೋಭಾ ಕರಂದ್ಲಾಜೆ ಬರ್ತಾರೆ ಅನ್ನುವಂಥ ಆಲೋಚನೆಗಳು ಅಶೋಕ್ರವರಿಗೆ ಇದ್ದಿರಲಿಲ್ಲವೇನು ಆ ಸಂದರ್ಭದೊಳಗೆ. ಹಾಗಾಗಿ ಸದಾನಂದ ಗೌಡರನ್ನ ಎತ್ತಿಕಟ್ಟುವ ಪ್ರಯತ್ನವನ್ನು ಮಾಡಿದ್ರು. ಇದೆಲ್ಲರಿಗೂ ಗೊತ್ತಿರೋಂಥ ಸಂಗತಿ. ಈಗ ಶೋಭಾ ಕರಂದ್ಲಾಜೆ ಅವರು ಬಂದಮೇಲೆ ಮತ್ತೆ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ, ನಾವು ಬದಲಾಯಿಸ್ಬಿಡ್ತೀವಿ ಅಂತೇಳಿ ಅಂತ. ಬದಲಾಯಿಸುವುದು ಅಷ್ಟು ಸುಲಭವಲ್ಲ ಅನ್ನುವ ಅರಿವು ಅಶೋಕ್ರವರಿಗಿದೆ, ಅಶ್ವತ್ಥನಾರಾಯಣವರಿಗಿದೆ, ಎಲ್ಲರಿಗಿದೆ. ಆದರೆ ಇನ್ನೂ ಒಂದು ನಡೀತಂತೆ. ಯಶವಂತಪುರ ಕ್ಷೇತ್ರದ ಕೆಲವರು ಅವ್ರಿಗೆ ಹೋಗಿದ್ದರು ಅಭಿನಂದಿಸೋದಕ್ಕೆ ಸನ್ಮಾನ್ಯ ಸದಾನಂದ ಗೌಡರಿಗೆ. ಸದಾನಂದ ಗೌಡರನ್ನ ಒಬ್ಬ ಹಿರಿಯರಾಗಿರ್ತಕ್ಕಂಥ ಕೆಂಗೇರಿ ಉಪನಗರದ ನಾಯಕರೊಬ್ಬರು ಅಭಿನಂದಿಸಿ ಹೇಳಿದ್ರಂತೆ, ಸರ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್, ಒಳ್ಳೆಯದಾಗಲಿ ಅಂತ ಹೇಳಿದ್ರೆ ಅವ್ರು ಏನು ಹೇಳಬೇಕು ಹೇಳಿ? ಧನ್ಯವಾದಗಳು ಅಂತ ಹೇಳಬೇಕು. ಅವ್ರು ಹೇಳಿದ್ರಂತೆ, ಇಲ್ಲಿದ್ದರೆ ನನಗೆ ಒಳ್ಳೆಯದಾಗಲ್ಲಪ್ಪ ಅಂದ್ರಂತೆ. ಎಪ್ಪತ್ತೆರಡು ಎಪ್ಪತ್ತ್ಮೂರು ವಯಸ್ಸಿನ ಒಳಗೆ ಸರಿಸುಮಾರು ಐವತ್ತು ವರ್ಷಕ್ಕೆ ಹೆಚ್ಚು ರಾಜಕಾರಣದೊಳಗೆ ಇಲ್ಲಿದ್ದು ಒಳ್ಳೆಯದನ್ನು ಮಾಡಿಕೊಂಡು ಸದಾಸ್ಮಿತರಾಗಿರುವಂತಹ ಸದಾನಂದ ಗೌಡರಿಗೆ ಒಳ್ಳೆಯದಾಗುವುದಿಲ್ಲವಂತೆ ಇಲ್ಲಿದ್ದರೆ ಅಂತ ಹೇಳೋದಕ್ಕೆ ಮನಸ್ಸಾದರೂ ಹೇಗೆ ಬರುತ್ತೆ ಅನ್ನುವಂಥ ತಿಳ್ಕೊಳ್ಬೇಕು. ಈ ಬಿ ಜೆ ಪಿಯ ದೊಡ್ಡವರು ದಡ್ಡಾಟವನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಜಗದೀಶ್ ಶೆಟ್ಟರ್ ಆಗ್ಬೋದು, ಈ ಕಡೆಗೆ ಈಶ್ವರಪ್ಪ ಆಗ್ಬೋದು, ಯತ್ನಾಳ್ ಯಾರಾದರೂ ಆಗಲಿ, ನಿಮ್ಮ ಕೈಗೆ ಅಧಿಕಾರ ಬಂದರೆ, ನಿಮ್ಮ ಮಗನಿಗೆ ಅಧಿಕಾರ ಬಂದರೆ, ನಿಮ್ಮ ಬಂಧು ಬಳಗಕ್ಕೆ ಅಧಿಕಾರ ಬಂದರೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರ ಪಕ್ಷ, ದೇಶದ ಪಕ್ಷ, ದೇಶಭಕ್ತರ ಪಕ್ಷ. ನಿಮಗಳಿಗೆ ಅಧಿಕಾರ ಕೊಡಲಿಲ್ಲ ಅಂತ ಕೈ ತಪ್ಪಿಬಿಟ್ರೆ ಇದು ಪಕ್ಷವೇ ಸರಿಯಿಲ್ಲ, ಇನ್ನೊಂದಕ್ಕೆ ಹೋಗ್ತೀವಿ ಅಂತ ಹೇಳುವಂಥವ್ರು ಪುಂಖಾನ ಪುಂಖ ಭಾಷಣವನ್ನು ಮಾಡಿ ನೂರಾರು ಕೇಸ್ಗಳನ್ನು ಹಾಕಿಸಿಕೊಳ್ಳುವಂಥ ಸ್ಥಳೀಯ ರಾಜಕಾರಣಿಗಳು, ಸ್ಥಳೀಯ ನಾಯಕರುಗಳ ಪರಿಸ್ಥಿತಿ ಏನ್ರಿ ಆಗಬೇಕು ನೀವು ಮಾಡುವ ದಡ್ಡಾಟಕ್ಕೆ ಅನ್ನುವಂಥ ಮಾತುಗಳಂತ ಡಿ ವಿ ಸದಾನಂದ ಗೌಡ್ರೆ, ನಿಮಗಿದು ಬೇಕಿತ್ತ? ಗೌರವಯುತವಾಗಿ ಇರಿ ವಯೋವೃದ್ಧರಾದ ಮೇಲೆ ಅನ್ನುವ ಮಾತುಗಳನ್ನು ನಾಯಕರಾದಿಯಾಗಿಯೂ ಹೇಳುತ್ತಿದ್ದಾರೆ ಎನ್ನುವುದನ್ನು ನಾನು ಹೇಳ್ತಾ ಇದ್ದೇನೆ. ಇದು ನನ್ನ ಹೇಳಿಕೆಗಳಲ್ಲ, ನನ್ನ ಮಾತುಗಳಲ್ಲ, ಆಡಿದ ಮಾತುಗಳು ನಿಮಗೆ ರವಾನಿಸುವ ಪ್ರಯತ್ನ ನನ್ನದು ಅಂತ ಹೇಳ್ತಾ ಡಿ ವಿ ಎಸ್ ಪರ ಈಗಾಗಲೇ ಬ್ಯಾಟಿಂಗ್ ಶುರುವಾಗಿದೆ ಎಸ್ ಟಿ ಸೋಮಶೇಖರ್ ಅಭಿಮಾನಿಗಳು. ಅದರ ಜೊತೆ ಒಳಗೆ ಸದಾನಂದ ಗೌಡರಿಗೆ ಟಿಕೆಟ್ ತಪ್ಪಿಸಿದ್ಯಾಕೆ, ಈಶ್ವರಪ್ಪಗೆ ಟಿಕೆಟ್ ತಪ್ಪಿಸಿದ್ಯಾಕೆ, ಮತ್ತೊಬ್ಬರಿಗೆ ಟಿಕೆಟ್ ತಪ್ಪಿಸಿದ್ಯಾಕೆ, ಶೋಭಾಮ್ಮಂಗೆ ಇಲ್ಲಿ ಕೊಟ್ಟೋದು ಯಾಕೆ, ಶೋಭಮ್ಮ ವಾಪಸ್ ಹೋಗಬೇಕು, ಈ ರೀತಿಯಾಗಿ ಪರ ವಿರೋಧದ ಮಾಹಿತಿಗಳು ಫಾರ್ವರ್ಡ್ ಆಗ್ತಾಯಿದೆ. ಅದು ಕೂಡ ಸೋಮಶೇಖರ್ ಅವರ ಬಲಗೈ ಬಂಟ್ರುಗಳಿಂದ ಒಂದು ಕಡೆ. ಅದು ನಾನಾಗಲೇ ಹೇಳಿದೆ, ಬಿ ಜೆ ಪಿಯ ದೊಡ್ಡವರ ದಡ್ಡಾಟ, ಅವ್ರು ಏನಾರ ಮಾಡ್ಕೊಳ್ಳಿ, ನಾವೇ ಮಾಡೋಕ್ಕಾಗ್ತದೆ. ಪಾಪ ಸ್ಥಳೀಯ ನಾಯಕರುಗಳು ನಮ್ಮ ನಾಯಕರು ಅಂತ ಕರೆದು ಕೂಡಿಸಿ ಹಾರ ಹಾಕಿ ಮತ್ತೊಂದು ಮಾಡಿ ಅವರ ಗಂಟೆಗಟ್ಟಲೆ ಬೌದ್ಧಕ್ಕನ್ನು ಕೇಳಿ ಏನೋ ಮನಸ್ಸನ್ನು ಬದಲಾವಣೆಯನ್ನು ಮಾಡಿಕೊಂಡು ಮನೆ ಮಠವನ್ನು ಬಿಟ್ಟು ದುಡಿಯಬೇಕಾದ ವಯಸ್ಸಿನೊಳಗೆ ದುಡಿಯದೆ, ಅಪ್ಪ ಅಮ್ಮನ ನೋಡಿಕೊಳ್ಳಬೇಕಾದ ಸಮಯ ನೋಡಿಕೊಳ್ಳದೆ ಪಕ್ಷ, ರಾಷ್ಟ್ರ, ದೇಶ, ಹಿಂದುತ್ವ ಅಂತ ಹೋರಾಡಿ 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 ಹಾರಾಡುವಂಥ ಸ್ಥಿತಿಗೆ ನಿಮ್ಮ ಬೌದ್ಧಿಕ್ಕನ್ನು ಕೊಟ್ಟಂಥವ್ರು ನಿಮ್ಮ ಬೌದ್ಧಿಕ್ಕೆ ದಿವಾಳಿತನವನ್ನು ಮಾಡಿಕೊಂಡಿದ್ದೀರಲ್ಲ ಅನ್ನುವಂಥ ಪ್ರಶ್ನೆಯನ್ನು ಅನೇಕರು ಕೇಳಿದಂಥದ್ದನ್ನು ಬಿಟ್ಟು ಇನ್ನೊಂದು ಸಬ್ಜೆಕ್ಟಿಗೆ ಹೋಗುವಂಥದ್ದಾದರೆ, ಅಯ್ಯಯ್ಯೋ ಕಾಂಗ್ರೆಸ್ ಪಾಪ, ಏನು ಮಾಡೋಕ್ಕಾಗತ್ತೆ? ಏನಿದೆ ಅಯ್ಯಯ್ಯೋ ಕಾಂಗ್ರೆಸ್? ಕಾಂಗ್ರೆಸ್ಗೆ ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ ಕಣ್ರಿ ಪಾಪ.
ಲೋಕಸಭಾ ಚುನಾವಣೆ ಬರುತ್ತೆ ಅಂತ ಗೊತ್ತು, ಗೊತ್ತಿದ್ದಾಗಲೂ ಕೂಡ ನೀವು ಅಭ್ಯರ್ಥಿಯನ್ನು ತಯಾರು ಮಾಡಿಕೊಳ್ಳುವುದೋ ಅಥವಾ ತಯಾರು ಮಾಡಿದ ಅಭ್ಯರ್ಥಿಯನ್ನು ಕೊಂಡುಕೊಳ್ಳುವುದೋ ತಯಾರು ಮಾಡಿದ ಅಭ್ಯರ್ಥಿಯನ್ನು ಹಿಡಿದುಕೊಂಡು ಬರುವುದೋ ಮಾಡಬಹುದಾಗಿತ್ತಲ್ಲ. ಈಗ ಬೆಂಗಳೂರು ಉತ್ತರಕ್ಕೆ ಅಭ್ಯರ್ಥಿ ಇಲ್ಲ, ಮೈಸೂರಿಗೆ ಅಭ್ಯರ್ಥಿ ಇಲ್ಲ, ಚಿಕ್ಕಮಗಳೂರಿಗೆ ಅಭ್ಯರ್ಥಿ ಇಲ್ಲ, ಅಲ್ಲಿಲ್ಲ, ಇಲ್ಲಿಲ್ಲ, ಮತ್ತಿಲ್ಲ, ಬೇಕಿಲ್ಲ, ಸಿಕ್ತಿಲ್ಲ. ಏನ್ರಿ ಇದು ಕರ್ಮ? ನೂರಾರು ವರ್ಷಗಳ ಇತಿಹಾಸ ಇರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ, ಕರ್ನಾಟಕದಲ್ಲಿ ಬಹುಮತದೊಂದಿಗೆ ಬಂದು ಅಧಿಕಾರ ನಡೆಸ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಯ ಕೊರತೆ, ಅದರಲ್ಲೂ ಈ ಮೂರು ಕ್ಷೇತ್ರಗಳಿಗೆ. ಹಾಗಾಗಿ ಸದಾನಂದ ಗೌಡರಿಗೆ ಗಾಳ ಹಾಕಿ ಕೇಳ್ತಾ ಇರ್ತಕ್ಕಂಥ, ನೀವು ಎಲ್ಲಿ ನಿಲ್ಲುತ್ತೀರೋ ಅಲ್ಲಿಯೇ ಎಸ್. ಬೆಂಗಳೂರು ಉತ್ತರ ಎಸ್, ಮೈಸೂರು ಎಸ್, ಚಿಕ್ಕಮಗಳೂರು ಎಸ್, ಎಲ್ಲದಕ್ಕೂ ಎಸ್ ಅನ್ನಕ್ಕೆ ಹೊರಟಿರ್ತಕ್ಕಂಥವ್ರು ಕಾಂಗ್ರೆಸ್ನಲ್ಲಿ ದುಡಿದಂಥವ್ರು ಏನು ಮಾಡಬೇಕು? ಪಾಪ ಕಾಂಗ್ರೆಸ್ಸು ಅಯ್ಯೋ ಪಾಪ ಅನ್ನುವ ಸ್ಥಿತಿಗೆ ಬಂದು ಕೂತಿದೆ. ಈಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವರು ಗೆದ್ದರೆ ಸಾಕು ಅನ್ನುವಂಥ ಪ್ರಯತ್ನದಲ್ಲಿದೆ. ಹಾಗಾಗಿ ಅಯ್ಯಯ್ಯೋ ಕಾಂಗ್ರೆಸ್ ಪಾಪ, ಈ ಪಾಪದ ಕೂಪಕ್ಕೆ ಸದಾನಂದ ಗೌಡರು ಬಲಿಯಾಗ್ತಾರ ಅಥವಾ ಬೇರೆಯವ್ರನ್ನ ಬಲಿ ಮಾಡ್ತಾರ ಅಥವಾ ಸಂಜೆ ನಂಗೆ ಸಾಕಪ್ಪ ಅಂತ ಹೇಳ್ತಾರ ಗೊತ್ತಿಲ್ಲ, ಕಾದ್ ನೋಡೋಣ. ಇದೆಲ್ಲ ಒಂದು ಕಡೆಗಾದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರೇ, ಎಚ್ಚರ ತಪ್ಪದಿರಿ. ಏನಿದು, ಅವ್ರು ಯಾಕೆ ಎಚ್ಚರ ತಪ್ತಾರೆ? ಶೋಭಕ್ಕನವರ ಗಮನಕ್ಕೆ ಒಂದು ಮೂರು ನಾಲ್ಕು ಅಂಶಗಳನ್ನು ತರುವಂಥ ಪ್ರಯತ್ನ ನಮ್ಮದಿದೆ ಅಷ್ಟೇ. ಅವರು ಎಚ್ಚರವಾಗಿದ್ದರೇನು, ಎಚ್ಚರ ತಪ್ಪಿದ್ರೇನು, ಚುನಾವಣೆ ಮಾಡಿದ್ರೇನು, ಚುನಾವಣೆ ನಡೆಸ್ತಿದ್ರೇನು, ಏನಾರ ಮಾಡಿಕೊಳ್ಳಿ. ಯಾಕೆ ಅಂತಂದರೆ ಒಂದಷ್ಟು ಕಡೆ ಗೋ ಬ್ಯಾಕ್ ಆಗತ್ತೆ, ಒಂದು ಕಡೆ welcome ಆಗುತ್ತೆ, ಇನ್ನೊಂದು ಕಡೆ ಒಳ್ಳೊಳ್ಳೆ ತಿಂಡಿ ಸಿಗುತ್ತೆ, ಮತ್ತೊಂದು ಕಡೆ ಕಾಫಿ ಸಿಗುತ್ತೆ, ಕಾರ್ಯಕರ್ತರು ಸೇರ್ತಾರೆ, ಜೈ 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 ಅಂತಾರೆ, ಹೋಗ್ತಾರೆ. ಹಾಗೆ ಏನೂ ಮಾಡಲಿಕ್ಕಾಗಲ್ಲ. ನಾನು ಹೇಳಿಕೊಟ್ಟಿರ್ತಕ್ಕಂಥದ್ದು ಏನು ಅಂತಂದರೆ, ಎರಡು ಸಾವಿರದ ಎಂಟರಲ್ಲಿ ಪ್ರ ಪ್ರಥಮ ಬಾರಿಗೆ ಯಶವಂತಪುರ ಕ್ಷೇತ್ರಕ್ಕೆ ಕಾಲಿಟ್ಟಾಗ ಯಶವಂತಪುರ ಕ್ಷೇತ್ರವೇ ಪರಿಚಯವಿಲ್ಲದ ನಿಮಗೆ ದೂರವಾಣಿಯೊಳಗೆ ಅನೇಕರು ಮಾತನಾಡಿ ಪರಿಚಯ ಮಾಡಿಕೊಟ್ಟಂಥ ಒಬ್ಬ ವ್ಯಕ್ತಿ ಆಗಬಹುದು, ಮತ್ತೊಬ್ಬರಾಗಬಹುದು, ಮುಗಿದೊಬ್ಬರಾಗಬಹುದು. ಚುನಾವಣೆಯಲ್ಲಿ ಕೇವಲ ಸಾವಿರದ ಎಂಬತ್ತೈದು ಮತಗಳ ಅಂತರದಿಂದ ಚುನಾಯಿತರಾಗಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾಗಿ ಗುರುತರವಾದ ಕೆಲಸವನ್ನು ಮಾಡಿ ಅತ್ಯಂತ ಕ್ರಿಯಾಶೀಲ ಸಚಿವರು ಅಂತ ಹೆಸರನ್ನು ಪಡೆದುಕೊಂಡ್ರಿ. ಆ ಸಂದರ್ಭಗಳಿಗೆ ಅದ್ರ ಬಗ್ಗೆ ಇಲ್ಲ. ಅಲ್ಲಿಂದ ರಾಜಾಜಿನಗರಕ್ಕೆ ಹೋದ್ರಿ, ಕೆ ಜೆ ಪಿ ಕಟ್ಟಿದ್ರಿ, ಕೆ ಜೆ ಪಿ ಬಿಟ್ರಿ, ಬಿ ಜೆ ಪಿಗೆ ಬಂದ್ರಿ, ಚಿಕ್ಕಮಗಳೂರಿಗೆ ಹೋದರೆ ಮತ್ತೆ ಬೆಂಗಳೂರು ಉತ್ತರಕ್ಕೆ ಬಂದಿದ್ದೀರಿ. ಇರಲಿ, ಎರಡು ಸಾವಿರದ ಎಂಟರಲ್ಲಿ ನಿಮ್ಮ ಜೊತೆ ಒಳಗೆ ಸುತ್ತಿದಂಥವರು ಕೆಲವೊಬ್ಬರು ನಿಮ್ಮಿಂದ ಸಹಾಯ ಪಡೆದಂಥವರು ಕೆಲವೊಬ್ಬರು ಚುನಾವಣೆಗೆ ಆಗಬೇಕಾದಂತಹ ಅಧಿಕೃತ ವೆಚ್ಚದ ಜೊತೆಗೆ ಅನಧಿಕೃತ ವೆಚ್ಚವನ್ನು ಕೊಡುವುದಕ್ಕೋಸ್ಕರವಾಗಿ ಇದ್ದಂಥ ಕೆಲವೊಬ್ಬರು, ಕೊಟ್ಟಿದ್ದನ್ನು ಕೊಟ್ಟೆ ಅಂಥೇಳಿ ಅದನ್ನು ಮುಚ್ಚಿಟ್ಟ ಕೆಲವೊಬ್ಬರನ್ನು ದೂರ ಇಡಬೇಕು ಅನ್ನುವ ಚರ್ಚೆಗಳು ಒಂದು ಕಡೆ ನಡೀತಾ ಇರ್ತಕ್ಕಂಥದ್ದು. ಭಾಳ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾನೆ, ನೀವು ನೀವು ಮಾಡ್ಕೊಳ್ಳಿ ಅದನ್ನು. ಯಾರಿಗೆ ಕೊಟ್ಟಿದ್ರು, ಯಾರು ಮುಚ್ಚಿಟ್ರು, ಯಾರು ಬಚ್ಚಿಟ್ರು ಅನ್ನೋಂಥದ್ದು. ಅವತ್ತಿಗೂ ಇವತ್ತಿಗೂ ಅವರ ಆಸ್ತಿಯ ಹೇಗೆ ಆಗಿದೆ ಅನ್ನೋಂಥ ಲೆಕ್ಕಾಚಾರ ಹಾಕೊಂಡು ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದೇನೋ ಅಂತ ಅನೇಕರು ಮಾತನಾಡ್ತಾ ಇದ್ದಾರೆ. ಇದೊಂದು ಎಚ್ಚರ. ಇನ್ನೊಂದು, ಯಶವಂತಪುರ ನಗರ ಮಂಡಲದ ಕಚೇರಿಯ ಒಳಗೆ ಕೆಲ ತಿಂಗಳುಗಳ ಕಾಲ ಬಾರದೆಯೇ ಒಂದು ರೀತಿಯ ಬಾಯ್ಕಾಟ್ ಮಾಡಿದಂಥ ಅಪ್ಪನವರೊಬ್ಬರು ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಅಂದ ತಕ್ಷಣ ನಾನು ಒಂದಷ್ಟು ಖರ್ಚನ್ನು ಮಾಡ್ತೇನೆ ಅಂತ ಹೇಳಿ ನಗರ ಮಂಡಲದ ಕಚೇರಿಗೆ ಪ್ರವೇಶ ಮಾಡಿರ್ತಕ್ಕಂಥದ್ದು. ಎಸ್ ಟಿ ಸೋಮಶೇಖರ್ ಅವರ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸದೆ ಜಿಲ್ಲಾ ಸಭೆ ಇತ್ತು ಅಂತೇಳಿ ನುಸುಳಿಕೊಂಡಂಥವ್ರು, ಜಿಲ್ಲಾ ಸಭೆ ಮುಗಿದ ಮೇಲಾದರೂ ಸೋಮಶೇಖರ್ ವಿರುದ್ಧದ ಹೇಳಿಕೆಯನ್ನು ಕೊಡಬಹುದಾಗಿತ್ತು ಅಂತ ಅನೇಕರು ಹೇಳಿದಾಗ, ನಿಮಗಳಿಗೆ ತಾಕತ್ತಿಲ್ಲ, ನೀವು ಭಾರತೀಯ ಜನತಾ ಪಕ್ಷದವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ಸೋಮಶೇಖರ್ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿರೋದು ನಾನು ಅವ್ರ ಜೊತೆಗೆ ಹೋಗ್ತೀನಿ ಅಂತ ಹೇಳಿದಂತಹ ಕೆರೆಯ ನೀರನ್ನು ಕೆರೆಗೆ ಚೆಲ್ಲದಂಥ ಅಪ್ಪನವರು ಅವರು ಈಗ ಸಕ್ರಿಯರಾಗಿ ಬಿಟ್ಟಿದ್ದಾರೆ. ಅವರ ಸುಪುತ್ರರು ನಿಮ್ಮ ಹಿಂದೆಯೇ ಸುತ್ತುತ್ತಾ ಇದ್ದರು. ಯಶವಂತಪುರ ಕ್ಷೇತ್ರದೊಳಗೆ ಒಂದು ಚೂರೂ ಕೂಡ ಪಾದಾರ್ಪಣೆ ಮಾಡಿರಲಿಲ್ಲ. ಈಗ ಪರಿಪೂರ್ಣ ಪಾದಾರ್ಪಣೆಯ ಜೊತೆಗೆ ನಾನು ಅನ್ನುವಂತಹ ರೀತಿಯೊಳಗೆ ಓಡಾಟವನ್ನು ನಡೆಸಿದ್ದಾರೆ. ವೇದಿಕೆಯ ಮೇಲೆ ನಿಮಗೆ ಬಿಸಿನೀರು ತಂದು ಕೊಟ್ಟಿರಬಹುದು. ಆ ಬಿಸಿನೀರು ಮೈ ಮೇಲೆ ಚೆಲ್ಲಬಾರದ ರೀತಿಯೊಳಗೆ ನೋಡಿಕೊಳ್ಳಬೇಕು, ಎಚ್ಚರ ವಹಿಸಿ ಶೋಭಾ ಕರಂದ್ಲಾಜೆಯವರೇ. ಇದು ಒಂದು ಸಂಗತಿ. ಯಾರು ಅಂತ ನಿಮಗೆ ಗೊತ್ತಾದರೆ ಭಾಳ ಸಂತೋಷ, ಇಲ್ಲದಿದ್ದರೆ ಮತ್ತೆ ನಾನು ಮುಂದಿನ ವಿಶೇಷ ಕಾರ್ಯಕ್ರಮಗಳೊಳಗೆ ಲೀಡಿನ ವಿಚಾರ ಹೇಳ್ತೀನಿ ಅಂತ ಹೇಳಿದಾಗೆ ಈ ವಿಚಾರವನ್ನು ಹೆಸರು ಸಮೇತವಾಗಿಯೇ ಹೇಳುತ್ತೇನೆ. ಯಾಕೆ ಅಂತಂದರೆ ನೀವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಇವತ್ತು ನೀವು ಕೆಲಸಗಾರರು ಅನ್ನುವಂಥ ಒಂದು ವರ್ಗ ಇದ್ದರೆ ನಿಮ್ಮ ಹೆಸರನ್ನು ಹೇಳಿಕೊಂಡು ಉಂಡು ತಿಂದವರು ಅನೇಕರಿದ್ದಾರೆ. ಅನೇಕರು ಈಗಾಗಲೇ ನಿಮ್ಮಿಂದ ಸಾಕಷ್ಟು ಕೆಲಸವನ್ನು ಮಾಡಿಕೊಂಡಂಥವರಿದ್ದಾರೆ. ಅಂಥವರು ಈಗ ಬಂದು ಇಲ್ಲಿ ಕಡ್ಡಿ ಆಡಿಸುವ ಕೆಲಸವನ್ನು ಮಾಡುವುದಕ್ಕೆ ನೀವು ಬಿಡಬೇಡಿ. ಬಿಟ್ಟರೂ ಗೊತ್ತಾಗದಂತೆ ನೋಡಿಕೊಳ್ಳಿ, ಇಲ್ಲದಿದ್ದರೆ ಅದು ನಿಮಗೆ ಅಡ್ವರ್ಸ್ ಆಗಬಹುದು. ಎಲ್ಲದಕ್ಕೂ ಮೋದಿ ಮೋದಿಯೇ ಆಗುವುದಿಲ್ಲ, ದೇಶಕ್ಕೆ ಮೋದಿ ಬೇಕು ಅನ್ನುವಂಥದ್ದಾದರೂ ಕೂಡ ಸ್ಥಳೀಯ ಮಟ್ಟದೊಳಗೆ ಅವರಿಗೆ ಕಷ್ಟವಾಗಬಹುದು ಅನ್ನುವಂಥದ್ದು ಮೂರು ಎಚ್ಚರವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಾನು ಎಚ್ಚರ ಕೊಡ್ತಾ ಇಲ್ಲ, ಯಾರು ಎಚ್ಚರ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಜೊತೆಯೊಳಗೆ ಪ್ರಚಾರ ಮಾಡ್ತಿರ್ತಕ್ಕಂಥವ್ರು ಹೇಳ್ತಾರೆ, ಸರ್ ಇವ್ರು ಯಾಕೆ ಬೇಕು ಸರ್, ಇವ್ರು ಯಾಕೆ ಬಂದರು ಸರ್, ಅವ್ರು ಯಾಕೆ ಬಂದರು ಸರ್ ಅಂತ ಹೇಳಿದ್ದಾರೆ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ ರಾಜ್ಯದಲ್ಲಷ್ಟೇ ಅಪ್ಪ ಮಕ್ಕಳ ಚಟುವಟಿಕೆಗಳಿಲ್ಲ, ಕ್ಷೇತ್ರಗಳಲ್ಲಿಯೂ ಹಾಗೆಯೇ.
ಅಪ್ಪ ಮಾತನಾಡುವುದಿಲ್ಲ, ಮಗ ಹೂ ಹೂ ಅಂತ ಹೇಳ್ಬಿಟ್ಟು ಹಾರಾಟವನ್ನು ನಡೆಸ್ತಾ ಇರ್ತಾರೆ. ಜವಾಬ್ದಾರಿ ಇರುವುದಿಲ್ಲ. ಹಾಗಂತ ಬೇಜವಾಬ್ದಾರಿ ಅಂತಲ್ಲ, ಜವಾಬ್ದಾರಿ ಇರೋದಿಲ್ಲ. ಅದೇನು ಇದೇನು ಅಂತ ಎಲ್ಲದರಲ್ಲೂ ಮೂಗು ತೂರಿಸುವ ಕೆಲಸವನ್ನು ಮಾಡ್ತಾರೆ. ಇದನ್ನು ದಯಮಾಡಿ ನಾಯಕರುಗಳು ಅರ್ಥವನ್ನು ಮಾಡಿಕೊಳ್ಳಬೇಕು. ಹಾಗಾಗಿ ಸದ್ಯಕ್ಕೆ ಶೋಭಕ್ಕ ಎಚ್ಚರ ತಪ್ಪದಿರಿ, ಎಚ್ಚರ ತಪ್ಪಿದರೆ ಕಷ್ಟ ಅನ್ನುವಂಥ ಒಂದು ಮಾತುಗಳನ್ನು ಹೇಳ್ತಾ ಮೂರು ವಿಚಾರ ನಿಮ್ಮ ಗಮನಕ್ಕೆ ತಂದಾಗಿದೆ. ಮತ್ತೆ ಮಧ್ಯಾಹ್ನದ ಮೇಲೆ ಸಂಜೆಯ ಮೇಲೆ ಇನ್ನೇನು ಚಟುವಟಿಕೆ ಆಗುತ್ತೆ ಡಿ ವಿ ಎಸ್ ಅವ್ರದ್ದು ನೋಡಿ ಮತ್ತೊಂದಷ್ಟು ಮಾಹಿತಿಯನ್ನು ಕೊಡುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಡಿ ವಿ ಸದಾನಂದ ಗೌಡ್ರೆ, ನಿಮಗಿದು ಬೇಕಿತ್ತ? ಕೆ ಎಮ್ ಎಫ್ನ ಅಧ್ಯಕ್ಷ ಸ್ಥಾನ ಕೇಳುವಂಥವ್ರಿಗೆ ರಾಜ್ಯದ ಮುಖ್ಯಮಂತ್ರಿ, ಕೇಂದ್ರದ ಸಚಿವರನ್ನು ಮಾಡಿದ್ದ ಸಾಕಾಗಲಿಲ್ವಾ? ನಿಮಗೆ ಬೇಕಿತ್ತಾ ಅನ್ನುವಂಥ ಹಲವರ ಪ್ರಶ್ನೆ. ಬಿ ಜೆ ಪಿಯವರ ದೊಡ್ಡವರ ದಡ್ಡಾಟವನ್ನು ಗಮನಿಸ್ತಾ ಇದ್ದೀರಿ. ಇವರನ್ನು ಹೇಗೆ ಸ್ಥಳೀಯರು ಪಾಪ ಅವ್ರ ನಾಯಕರು ಅಂತ ಒಪ್ಕೊಂಡು ಬೌದ್ಧಿಕ್ಕನ್ನು ಕೇಳಿದ್ರೆ ಗೊತ್ತಿಲ್ಲ. ಅಯ್ಯಯ್ಯೋ ಕಾಂಗ್ರೆಸ್ ಪಾಪ, ಶೋಭಕ್ಕ ಎಚ್ಚರ ತಪ್ಪದಿರಿ ಅನ್ನುವಂಥ ವಿಶೇಷ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷ ಕಾರ್ಯಕ್ರಮ ಮೂಲಕವಾಗಿ ವಿಶೇಷ ಸುದ್ದಿಗಳ ಮೂಲಕ ನಿಮ್ಮ ಸಂಪರ್ಕ ಮಾಡ್ತಾನೆ. ನಮಸ್ಕಾರ.